ಜಯಂತಿಗೆ ಬೆಂಬಲ ಸೂಚಿಸಿರುವ ಮೆಸೇಜ್ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್. ಡಾಕ್ಟರ್ ಜಯಂತಿಗೆ ಬೆಂಬಲ ಸೂಚಿಸಿ ಕ್ಷಮಾಪಣೆ ಕೇಳಿದ ಆಡಳಿತ ವೈದ್ಯಾಧಿಕಾರಿ ಸಂತೋಷ್. ಚಿಂತಾಮಣಿ ತಾಲೂಕಿನ ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೀಲಪಲ್ಲಿ ಗ್ರಾಮದ ವಾಸಿಯಾದ ಗೋಪಾಲಗೌಡರವರ ಧರ್ಮಪತ್ನಿ ನೇತ್ರಾವತಿ ಅವರು ಇತ್ತೀಚೆಗೆ ಚಿಂತಾಮಣಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಜಯಂತಿ ನಿರ್ಲಕ್ಷ್ಯದಿಂದ ಮೃತಪಟ್ಟಿದ್ದು, ಕುಟುಂಬಸ್ಥರು ವೈದ್ಯಾಧಿಕಾರಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದ ಹಿನ್ನೆಲೆ ಆರೋಗ್ಯ ಇಲಾಖೆ ಡಾಕ್ಟರ್ ಜಯಂತಿಯನ್ನು ಆರೋಗ್ಯ ಸೌಧಕ್ಕೆ ವರ್ಗಾವಣೆಗೊಳಿಸಿತು. ನಂತರ ಮತ್ತೆ ಪುನಃ ಡಾಕ್ಟರ್ ಜಯಂತಿ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಧಿಕಾರ ವಹಿಸಿಕೊಂಡಿರುವ ಮಾಹಿತಿ ಲಭ್ಯವಾದ ತಕ್ಷಣ ಮೃತರ ಕುಟುಂಬಸ್ಥರು, ಕನ್ನಡಪರ ಸಂಘಟನೆಗಳು ಇಂದು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಎದುರುಗಡೆ ಪ್ರತಿಭಟನೆ ಮಾಡಲು ಹೋದಾಗ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ರವರು ಆಸ್ಪತ್ರೆ ಸಿಬ್ಬಂದಿಯ ವಾಟ್ಸ್ಆಪ್ ಗ್ರೂಪ್ ಒಂದರಲ್ಲಿ ಡಾಕ್ಟರ್ ಜಯಂತಿಗೆ ಬೆಂಬಲ ನೀಡುವಂತೆ ಹಾಕಿದ ಮೆಸೇಜ್ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದಾಗ ಪ್ರತಿಭಟನಾಕಾರರು ಆಡಳಿತ ವೈದ್ಯಾಧಿಕಾರಿಗಳ ಈ ನಡೆ ವಿರೋಧಿಸಿ ತೀವ್ರ ಆಕ್ರೋಶಗೊಂಡು ಫುಲ್ ಕ್ಲಾಸ್ ತೆಗೆದುಕೊಂಡ ಹಿನ್ನೆಲೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ರವರು ಕ್ಷಮೆ ಯಾಚಿಸಿದರು.
When I call today, maybe around 12, 11:30, as there is a protest against Jayanti madam planned, we should, ನಾನು ಹೇಳ್ತೀನಿ, we should show strength and solidarity and support towards Jayanti madam. ಅಂದ್ರೆ ಒಂದು ಪ್ರೊಟೆಸ್ಟ್ ಬರೋದಿದ್ದಾರೆ, ಜನಗಳು ಪ್ರೊಟೆಸ್ಟ್ ಮಾಡೋದಿದ್ದಾರೆ, ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ. 11:30ಗೆ ಬರ್ತಾರೆ, 11:30ಗೆ ಬರ್ತಾರೆ, ಅವ್ರ ಜೊತೆ ಪ್ರೊಟೆಸ್ಟ್ ಮಾಡಕ್ ಬಂದಿದ್ದಾರೆ.
ಬರ್ಲಿ ಬರ್ಲಿ ಸರ್, ನಾವು ಬರ್ತೇವೆ, ನಾವು ಬರ್ತೇವೆ, ಅವರು ಬರ್ಲಿ, ಪ್ರೊಟೆಕ್ಟ್ ಮಾಡಲಿ, ಬರ್ಲಿ.
ನಾವು ಅವ್ರು ಮಾಡೋ ಪ್ರೊಟೆಸ್ಟ್ಗೆ ಮೇಡಮ್ ಸಪೋರ್ಟ್ ಅಂದ್ರೆ ಮೇಡಮ್ಗೆ ರಾಯಲ್ಟಿ, ಮೇಡಮ್ ಅವ್ರು ಒಳ್ಳೆಯವರು ಅಂತ ನಾವು ಪ್ರೂವ್ ಮಾಡೋಣ ಅಂತ ಒಂದು ಪ್ಲಾನ್ ಮೆಸೇಜ್ ಬಂದಿದೆ.
ರೆಡ್ ಕಾರ್ಪೆಟ್ ಹಾಕಿ ಕರೀತಾ ಇದ್ದಾರೆ, ನಾಚಿಕೆ ಆಗಲ್ಲ
ವೈದ್ಯ ನಾರಾಯಣ ಅಲ್ಲ, ಅಲ್ಲೇ ರೌಡಿ ನಾರಾಯಣ ರೀ ಅನ್ಬೇಕು ಅವ್ರಿಗೆ.
ನೋಡಿ ನೀವು.
ಅಂದ್ರೆ ಯಾವ ತರ ಒಂದು ಸಿಂಗಲ್ ಪರ್ಸನ್ ಡಾಕ್ಟರ್ ಎಷ್ಟು ಮಟ್ಟಕ್ಕೆ ಇವ್ರನ್ನ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ, ಎಷ್ಟು ಮಟ್ಟಕ್ಕೆ ಇಲ್ಲಿ ಸ್ಟಾಫ್ಗಳಿದ್ದಾರೆ ಅಂದ್ರೆ
ರೌಡಿ ಗ್ಯಾಂಗ್.
ರೆಡ್ ಕಾರ್ಪೆಟ್ ಹಾಕಿ ಕರೀತಾ ಇದ್ದಾರೆ ಇವ್ರನ್ನ.
ಮೇಡಮ್ಗೆ ಸಾಲಿಡಾರಿಟಿ ಅಂಡ್ ಸಪೋರ್ಟ್ ಅಂದ್ರೆ ಮೇಡಮ್ ಏನು ಆಗದಾರ ಸಪೋರ್ಟ್ ಮಾಡೋಣ ಅಂತ ಒಂದು ಮೆಸೇಜ್ ಸರ್ಕ್ಯುಲೇಟ್ ಆಗಿದೆ.
ನಾಚಿಕೆ ಆಗಲ್ಲ ಇವ್ರುಗಳು.
ಎಷ್ಟು ಮೆಸೇಜ್ ಮಾಡ್ಕೊಂಡಿದ್ದಾರೆ ಬಂದು ನಮ್ಗೆ.
ಅಲ್ರಿ, ಒಂದು ಹೆಣ್ಣು.
ಏನಿದೆ ಅಂತ ನಮಗೆ ಐಡಿಯಾ ಇಲ್ಲ. ಸೊ ಬಟ್ ಆರ್ಡ್ರಲ್ಲೇ ಆ ಥರ ಹಾಕಿದ್ದಾರೆ. ಅದ್ರ ಬಗ್ಗೆ ಮತ್ತೆ ಫೈನಲ್ ರಿಪೋರ್ಟ್, FSL report, histopathology report ಬರುತ್ತೆ. ಅದು ಮತ್ತೆ ಅವ್ರು ಕ್ಲಾರಿಟಿ ಕೊಡ್ತಾರೆ. ಸೊ ಆಮೇಲೆ ಫೈನಲ್ ರಿಪೋರ್ಟ್ ಏನಾಗುತ್ತೆ ಅಂದ್ಬಿಟ್ಟು ಆಮೇಲೆ ಗೊತ್ತಾಗುತ್ತೆ.
ನಿನ್ನೆ ಒಂದು ಭ್ರಷ್ಟ ವೈದ್ಯರಿಗೆ ನೀವು ಸಾಥ್ ನೀಡ್ತಾ ಇದ್ದೀರಾ ಅಂತ ಸುರೇಂದ್ರ ಆರೋಪ ಮಾಡಿದ್ದಾರೆ.
ಬೆಂಬಲ ನೀಡಿ ಅಂತ ಹೇಳಿಲ್ಲ. ಕ್ಯಾಶುಯಾಲಿಟಿ ಸರ್ವಿಸಸ್ ಯಾವುದೇ ರೀತಿ ಎಫೆಕ್ಟ್ ಆದಂಗೆ ಸ್ವಲ್ಪ ಎಲ್ಲ ಜನ ಬನ್ನಿ ಅಂತ ಹೇಳಿದ್ವಿ ಸರ್.
ಬಟ್ ಅದು ಸಾಕ್ಷಿ ಇದೆಯಲ್ಲ, ವಾಟ್ಸಪ್ ಅಲ್ಲಿ ನೀವು ಮಾಡಿದಂತ ಗ್ರೂಪ್ ಅಲ್ಲಿ ಅವರ ಸಾಕ್ಷಿ ಇದೆ.
ಸಪೋರ್ಟ್ ಮಾಡಿ ಅಂತ, ಅವ್ರಿಗೆ ತಪ್ಪಿಲ್ಲ ಅಂತ ಸಪೋರ್ಟ್ ಮಾಡಿ ಅಂತ ಏನಿಲ್ಲ ಸರ್.
ಸರ್, ಮೆಸೇಜ್ ನನ್ನ ಹತ್ರ ಇದೆ, ನಿಮ್ಗೆ ತೋರಿಸ್ತೀನಿ.
ಇದ್ರ ಬಗ್ಗೆ ತಾವು ಹೇಳ್ತೀರಾ? ನೀವು ಆ ಗ್ರೂಪ್ ಅಲ್ಲಿ ಸ್ವತಃ ತಾವೇ ಮಾಡಿರೋ ತಾವೇ ಸ್ವತಃ ಮೆಸೇಜ್ ಮಾಡಿರುವಂಥದ್ದು ಗ್ರೂಪ್ ಅಲ್ಲಿ ಹರಿದಾಡ್ತಾ ಇದೆ, ಸಾಕ್ಷಿ ಕೂಡ ಇದೆ.
We should show strength.
ಇದಕ್ಕೆ ತಾವು ಏನು ಒಪ್ಕೊಂತೀರಾ?
ಆಯ್ತು, ನಾನು ತಪ್ಪಾಗಿರೋ ನಿಮ್ಗೆ ಕ್ಷಮೆ ಕೇಳ್ತೀನಿ ಸರ್.
ಅಂದ್ರೆ ನೀವು ಮಾಡಿರೋದು ಒಪ್ಕೊಂತ ಇದ್ದೀರಾ?
ತಪ್ಪು ಅಂತ ಹೇಳಿಲ್ಲ, ತಪ್ಪಾಗಿದೆ, ಕ್ಷಮೆ ಕೇಳ್ತೀನಿ.
ಇಲ್ಲ, ಒಬ್ರು ಭ್ರಷ್ಟ ವೈದ್ಯರ.